ಬೆನಿಫಿಟ್ಸ್ ಅನ್ನ ನೋಂದಾಯಿಸಿ. ಮನೇನ ಫೈನಲೈಸ್ ಮಾಡಿದ್ದಾಯ್ತು, ಈಗ ಬ್ಯಾಂಕ್ ಫೈನಲೈಸ್ ಮಾಡ್ಬೇಕು.
ನನ್ನ ಮಗ ಫೋಟೋಗ್ರಾಫರ್ ಆಗಿದ್ದಾನೆ. ನನ್ನ ಮಗ ವಿಡಿಯೋ ಮಾಡ್ತಾ ಇದ್ದಾನೆ. ಪಾಪ ಹುಷಾರಿಲ್ಲ ಅಂದ್ರೂ ವಿಡಿಯೋ ಮಾಡ್ಕೊಡ್ತಾವನೆ. ಮಧ್ಯರಾತ್ರಿಯಿಂದ ಪಾಪ ವಾಮಿಟ್ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟವನೆ ಅಲ್ವಾ ದಶ್ವಿ? ಏನಕ್ಕೆ ವಾಮಿಟ್ ಮಾಡಿದ್ದು? ಏನ್ ತಿಂದೆ ರಾತ್ರಿ ಎಲ್ಲ?
ಏನು?
ಏನು ಇವತ್ತು ತಿಂದ ವಾಮಿಟ್ ಮಾಡ್ಕೊಂಡಿದ್ಯಲ್ಲ? ಆಕ್ಚುಲಿ ಹಬ್ಬದ ದಿನ, ಶಿವರಾತ್ರಿ ಹಬ್ಬದ ದಿನ ಬೇಗ ಎದ್ದೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಆಗ್ಲಿಲ್ಲ. ನನ್ನ ಮಗ 2:30ಯಿಂದ ಎದ್ದು ಎದ್ದು ಮಧ್ಯದಲ್ಲಿ ನನ್ನ ನಿದ್ದೆನೂ ಹಾಳು ಮಾಡ್ದ. ಹಂಗಾಗಿ 6:45ಗೆ ಎದ್ದು ಈಗ ಅಂಡೆ ಒಲೆಗೆ ನೀರ್ ಕಾಯಿಸ್ತಾ ಇದ್ದೀವಿ ಸ್ನಾನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಪೂಜೆ ಮಾಡೋದೆಲ್ಲ ಎಷ್ಟೊತ್ತಾಗುತ್ತೆ?
ಅಪ್ಪ.
ಪೂಜೆ ಮಾಡೋದು ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಇವತ್ತು ನನ್ ಮಗಂಗೆ ಸ್ಕೂಲ್ ರಜಾ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ ಅನ್ಕೊಂಡಿದೀನಿ. ರೀ, ಯಾಕ್ರಿ ಒಳ್ಳೆ ಹಿಂಗಾಡ್ತೀಯಾ? ನಮ್ಮ ಮನೆಯವರು ಡಿಸ್ಟರ್ಬ್ ಮಾಡ್ತಾವ್ರೆ ನಾವ್ ವಿಡಿಯೋ ಮಾಡ್ತಾ ಇದ್ರೆ. ಹಿಂಗೇನೆ ರೀ ಹಾಕೋದು ನಿಜವಾಗ್ಲೂನು. ಹಿಂಗೆ ಹಾಕ್ತೀನಿ ನಾನೇನು ಕಟ್ ಮಾಡೋದಿಲ್ಲ, ಎಡಿಟ್ ಮಾಡೋದಿಲ್ಲ. ನೀನ್ ಹೆಂಗೆ ಹೋಗೋ ರಿಯಾಕ್ಷನ್ ಕೊಟ್ಟಿದ್ದೆ ಹಂಗೆ ಹಾಕ್ತೀನಿ. ಹಾ. ಅಂದ್ರೆ ಡೈಲಿ ಏನ್ ಅಂಡೆ ಒಲೆಗೆ ಹಾಕೋದಿಲ್ಲ, ಗೀಸರ್ ಸ್ನಾನ ಅಪರೂಪಕ್ಕೆ ವಾರಕ್ಕೆ ಒಂದ್ಸಲನ, ಒಂದ್ 15 ದಿನಕ್ಕೆ ಒಂದ್ಸಲನ ಮಾತ್ರ ಅಂಡೆ ಒಲೆಗೆ ಉರಿ ಹಾಕೋದಷ್ಟೇನೆ ನಾವು, ಅಲ್ವಾ ದಶ್ವಿಕ್? ಇವಾಗ ಪರವಾಗಿಲ್ವಾ ನಾ ಬಿಸಿನೀರು ಕುಡಿದ್ಮೇಲೆ? ಕಾಯಿ ಮೊಟ್ಟೆ ತರಬೇಕು. ಕಾಯಿ ಮೊಟ್ಟೆ ಹಾಕ್ಬಿಟ್ರೆ ಅದು ಉರಿತಾ ಇರುತ್ತೆ.
ಆಯ್ತು.
ಈಗ ನಿಮ್ಗೆ ತಲೆಗೆ ಎಣ್ಣೆ ಹಾಕೊಟ್ಬಿಡ್ತೀನಿ. ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳಿ ಅಪ್ಪ ಮಕ್ಕಳು ಎಲ್ರು, ಆಯ್ತಾ? ಈಗ ನನ್ನ ಮಕ್ಕಳಿಗೆ ಹರಳೆಣ್ಣೆ ಬಿಸಿ ಮಾಡಿಬಿಟ್ಟು ತಲೆಗೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಇಬ್ರಿಗೂ ಕೂಡ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಟೈಮು ಇವಾಗ ಒಂದು 7:20 ಆಗಿದೆ. ಆಲ್ರೆಡಿ ಬಿಸಿಲು ನೋಡಿ ಎಷ್ಟು ಜೋರು ಬಿಸಿಲು ಚೆನ್ನಾಗಿ ಬಂದಿದೆ ಅಂತ ಅಂದರೆ, ಇವಾಗ ಟೈಮು 7:20 ಅಷ್ಟೇ, ಆಲ್ರೆಡಿ ಅಷ್ಟು ಬಿಸಿಲು ಬಂದಿದೆ ಅಂತಲೇ ಹೇಳ್ಬೋದು.
ಹಾಗೆ ನಮ್ಮ ಮನೆಯವರು ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡು ತಿಂಡಿಗೆ ಅಂತ ಹೇಳಿದರು.
ನೀನ್ ಹಾಕಿದ್ದಲ್ಲ,
ಚಪಾತಿ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಗೋಧಿ ದೋಸೆ ಮಾಡ್ತಾಯಿದ್ದೀನಿ.
ನೀನ್ ಹಾಕೊಂಡಿರ್ಲಿಲ್ವಾ ಅವಾಗ್ಲಿಂದ?
ನನ್ನ ಮಗಂಗೆ ಪಾಪ ವಾಮಿಂಟು ಕಮ್ಮಿನೇ ಆಗಿಲ್ಲ, ವಾಮಿಂಟ್ ಮಾಡ್ಕೋತಾನೇ ಇದ್ದಾನೆ. ನೀರು ಕುಡಿದ್ರೂ ಕೂಡ ವಾಮಿಂಟಿಂಗು. ನೋಡಬೇಕು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಕಮ್ಮಿ ಆಗಲಿಲ್ಲ ಅಂದರೆ.
ಈಗ ಫಸ್ಟು ತಿಂಡಿ ಹಾಕೊಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬರ್ತೀನಿ. ಯಾಕಂತಂದ್ರೆ ನನ್ನ ಮಗ ಪಾಪ ಮಧ್ಯರಾತ್ರಿಯಿಂದ ವಾಮಿಟ್ ಮಾಡಿ ಮಾಡಿ ಸ್ವಲ್ಪ ಸುಸ್ತು ಥರ ಆಗ್ಬಿಟ್ಟಿದೆ. ಹಂಗಾಗಿ ಫಸ್ಟ್ ತಿಂಡಿ ಹಾಕೊಟ್ಬಿಡ್ತೀನಿ. ಇವತ್ತು ರೈಸ್ ಐಟಮ್ ತಿನ್ನಂಗಿಲ್ಲ, ಹಾಗಾಗಿ ಗೋಧಿ ರೊಟ್ಟಿ ಮತ್ತೆ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಅದನ್ನೇ ಇವಾಗ ಅವ್ರಿಗೆ ಹಾಕೊಟ್ಬಿಟ್ಟು ನಾನು ಸ್ನಾನಕ್ಕೆ ಹೋಗ್ತೀನಿ.
ನೋಡಿ, ಮತ್ತೆ ವಾಮಿಟ್ ಮಾಡ್ಕೋತಾ ಇದ್ದಾನೆ ನನ್ನ ಮಗ. ಪಾಪ ನೀರು ನೀರು ರೀತಿಯೇ ವಾಮಿಟ್ ಮಾಡ್ಕೋತಾ ಇದ್ದಾನೆ. ಡಿಹೈಡ್ರೇಷನ್ ಆಗಿಬಿಟ್ರೆ ತುಂಬ ಕಷ್ಟ ಆಗಿಬಿಡುತ್ತೆ ಈ ರೀತಿ ಆದರೆ. ತಿಂಡಿ ಬೇಡ ತಿನ್ನೋದಕ್ಕೆ ಅಂತ ಹೇಳ್ದ. ಹಾಗಾಗಿ ಮೋಸಂಬಿ ಜ್ಯೂಸ್ ಮಾಡಿಬಿಟ್ಟು ಕುಡಿಸ್ತಾ ಇದ್ದೀನಿ. ಅದು ಕೂಡ ಕುಡಿಯೋಕ್ಕೆ ಅವನು ಭಯ, ಎಲ್ಲಿ ಕುಡಿದ್ರೆ ಮತ್ತೆ ವಾಮಿಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಭಯ ಪಡ್ತಿದ್ದ. ನಾನು ಸಮಾಧಾನ ಮಾಡಿ ಏನಾಗೋದಿಲ್ಲ ಕುಡಿ ಅಂತ ಹೇಳ್ಬಿಟ್ಟು ನಾನು ಒಂದೊಂದು ಸಿಪ್ಪು ಹಾಗೇ ಕುಡಿಸ್ತಾ ಇದ್ದೆ. ಬಟ್ ಆದರೂ ಅವನು ತುಂಬಾ ಹಠ ಮಾಡ್ತಿದ್ದ, ಪಾಪ ಅಳ್ತಾ ಇದ್ದ. ಈ ರೀತಿ ಆಗಿಬಿಟ್ರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ, ಇನ್ನು ಡಿಹೈಡ್ರೇಷನ್ ಆಗಿಬಿಟ್ರೆ ಇನ್ನು ಅವರು ಸುಸ್ತು ತಡೆಯೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಲಾಸ್ಟಿಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ದು ಬಂದ್ವಿ. ಅದಾದಮೇಲೆ ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಸಂಜೆ ಪೂಜೆ ಮಾಡಿಬಿಟ್ಟು ನಮ್ಮ ಮನೆಯವರು ಪ್ರಯಾಗ್ರಾಜಿಂದ ತೀರ್ಥ ತೊಗೊಬಂದಿದ್ರಲ್ಲ ಅದು ಮತ್ತು ಪ್ರಸಾದ ಎಲ್ಲನೂ ಕೂಡ ಹಂಚಿಬಿಡೋಣ ಎಲ್ರಿಗೂ, ಯಾರ್ಯಾರಿಗೆ ಕೊಡಬೇಕು ಅವ್ರವ್ರಿಗೆ ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಕವರ್ಗೆ ಹಾಕ್ಕೊತಾ ಇದ್ದೀನಿ. ಕೊಟ್ಬಿಟ್ಟು ಹಾಗೆ ನನ್ನ ಮಗ ಜ್ಯೋತಿರ್ಲಿಂಗ ನೋಡೋಕೆ ಹೋಗೋಣ ಅಮ್ಮ ಅಂತ ಹೇಳ್ತಾ ಇದ್ದ. ಯಾಕಂತಂದರೆ ಅವ್ನ ಸ್ಕೂಲ್ ಪಕ್ಕದ ರೋಡಲ್ಲೇ ನೋಡ್ಬಿಟ್ಟಿದ್ದಾನೆ ಅವನು. ಹಾಗಾಗಿ ಬಂದು ಬಂದು ನನಗೆ ಹೇಳ್ತಾ ಇದ್ದ, ಹೋಗಬೇಕು ಅಮ್ಮ ಅಂತ ಹೇಳ್ಬಿಟ್ಟು. ಬೇಡ ನಿಂಗೆ ಇವತ್ತು ಸುಸ್ತಾಗ್ತಾ ಇದೆ, ಇನ್ನೊಂದು ದಿನ ಹೋಗೋಣ ಅಂತ ಅಂದ್ರೂ ಅವ್ನು ಕೇಳಲಿಲ್ಲ. ಇಲ್ಲಮ್ಮ ಇವಾಗ ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು ಹಠ ಮಾಡ್ತಿದ್ದ, ಹೋಗೋಣ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಅವನಿಗೊಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಹೇಳ್ದೆ. ನನ್ನ ಮಗಳು ನೋಡಿ ಡ್ರೆಸ್ಸೆಲ್ಲ ಹಾಕೋಬಿಟ್ಟು ಅವ್ರ ಅಪ್ಪಂಗೆ ಅಪ್ಪ ಫೋಟೋ ತೆಗಿಯಪ್ಪ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಖುಷಿ ಅವಳಿಗಂತೂ, ಎಲ್ಲರೂ ಹೋಗೋಣ ಅಂತ ಹೇಳ್ಬಿಟ್ಟು ಈ ರೀತಿ ಡ್ರೆಸ್ ಹಾಕ್ಬಿಟ್ರೆ ಖುಷಿಯಿಂದ ಡ್ಯಾನ್ಸ್ ಮಾಡ್ತಾಳೆ. ಹಾಗೆ ನನ್ನ ಮಗ ಪಾಪ ಮಲಗಿದ್ದ, ಸರಿ ಆಯಿತು ಅಂತ ಅಂದ್ಬಿಟ್ಟು.
ಬಾ ಕಂದ, ದಶ್ವಿಕ್ ಬಾ.
ಎದ್ದು ಮಗ್ನೆ. ಇಲ್ಲ ಅಷ್ಟೇ. ಹ್ಞೂ ಹ್ಞೂ ಬಾವಾ.
ನಮ್ಮ ದೊಡ್ಡಮ್ಮನ ಮನೆಗೂ ಕೂಡ ಪ್ರಸಾದ ಕೊಟ್ಬಿಟ್ಟು ಈಗ ಅಮ್ಮನ ಮನೆಗೂ ಹೋಗಿ ಕೊಟ್ಬಿಡೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಅಮ್ಮನ ಮನೆಗೆ ಹೋದ್ವಿ. ಆದರೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಫೋನ್ ಮಾಡಿದ್ರು ಕೂಡ ಫೋನ್ ಪಿಕ್ ಮಾಡಲಿಲ್ಲ.
ಹಾಕೋ, ಇಲ್ಲೇ ಇದ್ದೀನಿ.
ಮೋಸ್ಟ್ಲಿ ಅವರು ದೇವಸ್ಥಾನಕ್ಕೆ ಅವರು ಹೋಗಿರ್ತಾರೆ, ಇವತ್ತು ಶಿವರಾತ್ರಿ ಅಲ್ವಾ, ಹಾಗಾಗಿ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋಣ ಅಂತ ಅಂದ್ಬಿಟ್ಟು ಪ್ರಸಾದ ಅಲ್ಲೇ ಡೋರ್ ಹತ್ರನೇ ಇಟ್ಬಿಟ್ಟು ನಾವಿವಾಗ 12 ಜ್ಯೋತಿರ್ಲಿಂಗ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ.
ಇಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ ಅವ್ವ ಚಿನ್ನಮ್ಮ. ಬನ್ನಿ ಹೋಗೋಣ ನಾವು, ಹೋಗೋಣ ನಾವು.
ಅಲ್ಲೋಗಿ ನೋಡಿದ್ರಂತೂ ಸಖತ್ತು ರಶ್ಶು ಅಂತಲೇ ಹೇಳ್ಬೋದು. ಹಾಗೂ ನನ್ನ ಮಗ ಹೋಗ್ಬಿಡೋಣ ಬನ್ನಿ ಅಮ್ಮ ಅಂತ ಹೇಳ್ತಾ ಇದ್ದ. ಅವನೇ ಖುಷಿಯಾಗಿ ಹೋಗೋಣ ಅಂತ ಹೇಳ್ದೋನು ಆ ರಶ್ ನೋಡ್ಬಿಟ್ಟು ಅಮ್ಮ ಬೇಡ ಅಮ್ಮ ಮನೆಗೆ ಹೊರಟ್ಬಿಡೋಣ ಅಂತ ಹೇಳ್ದ. ಬೇಡ, ಇಷ್ಟು ದೂರ ಬಂದಿದ್ದೀವಿ, ನಿನ್ನೂ ನಾವು ಸ್ವಲ್ಪ ಎತ್ಕೊತೀವಿ ಅಂತ ಹೇಳ್ಬಿಟ್ಟು ಅವನನ್ನ ಎತ್ಕೊಂಡು ಹಾಗೂ ಕೂಡ ಒಳಗಡೆ ಹೋದ್ವಿ. ತುಂಬ ಖುಷಿ ಆಯಿತು, ಚೆನ್ನಾಗಿ ಮಾಡಿದರು. ಇದು ಬ್ರಹ್ಮಕುಮಾರಿ ಆಶ್ರಮದವರು ವರ್ಷ ವರ್ಷವೂ ಕೂಡ ಶಿವರಾತ್ರಿ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಈ ರೀತಿ ಅರೇಂಜ್ಮೆಂಟ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಮಾಡಿದರು. ಅಲ್ಲಿ ಹೋಗಿ ನೋಡೋದ್ರೇ ತುಂಬ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದರು. ನಾವು ಹೋದ ತಕ್ಷಣವೇ ಒಂದು ಅಲ್ಲಿ ದೊಡ್ಡ ಲಿಂಗ ನೋಡ್ಬೋದು. ಅದಾದಮೇಲೆ ಇದೊಂದು ಲಿಂಗ ರೊಟೇಟ್ ಆಗ್ತಾ ಇರುತ್ತೆ, ಅದೊಂದು ಅಟ್ರಾಕ್ಷನ್ನು. ಅದಾದಮೇಲೆ ಇಲ್ಲಿ ಎಲ್ಲ ದೇವಾನು ದೇವತೆಗಳನ್ನ ಕ್ರಿಯೇಟ್ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಸರಸ್ವತಿ ಆಗಿರ್ಬೋದು, ಲಕ್ಷ್ಮೀ ದೇವಿ, ಕೆಲವು ದೇವಾನ ದೇವತೆಗಳನ್ನ ಕ್ರಿಯೇಟ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ನಾವು ಇವಾಗ ಮುಂದೆ ಹೊರಟ್ವಿ. ನಮಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಬೇಕು, ಮೆಡಿಟೇಷನ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಕುತ್ಕೊಂಡು ಮಾಡ್ಬೋದಿತ್ತು. ಕೆಲವ್ರು ಜನ ಮಾಡ್ತಾಯಿದ್ರು, ನಾವು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಮುಂದೆ ಮುಂದೆ ಹೋಗ್ತಾ ಇದ್ವಿ. ಹಾಗೆ ಇಲ್ಲಿ ಬುಕ್ ಸ್ಟಾಲು ಕೂಡ ಇತ್ತು, ಆ ಬುಕ್ಕು ಕೂಡ ತಗೋಬೋದಿತ್ತು. ನಾವೇನು ತಗೊಳ್ಳಿಲ್ಲ, ತಗೊಳ್ಳೋರು ತಗೋತಾ ಇದ್ರು. ಹಾಗೆ ಮುಂದೆ ಬಂದರೆ ಇಲ್ಲಿ ಕುಂಭಕರ್ಣಂದು ತುಂಬ ಚೆನ್ನಾಗಿ ಮಾಡಿದರು.
ನಾನು ಇದೆಲ್ಲ ಏನು ನೋಡುತ್ತಿರುವೆ? ಶ್ವೇತ ವಸ್ತ್ರಧಾರಿಗಳೇ, ತಾವು ಯಾರು? ತಾವು ನನ್ನನ್ನು ಏಕೆ ಎಬ್ಬಿಸುತ್ತಿದ್ದೀರಿ?
ಪ್ರಿಯ ಆತ್ಮನೇ, ಈಗ ಅಜ್ಞಾನದ ನಿದ್ರೆಯಲ್ಲಿ ಮಲಗುವ.
ಹಾಗೆ ಇಲ್ಲಿ ಕುಂಭಕರ್ಣ ನೋಡಿಕೊಂಡು ಮುಂದೆ ಬಂದ್ವಿ. ಕಾಶಿ ವಿಶ್ವನಾಥ ದೇವ್ರನ್ನ ನೋಡೋಣ ಅಂತ ಹೇಳ್ಬಿಟ್ಟು, ಆದರೆ ತುಂಬಾ ರಶ್ ಇತ್ತು. ನನ್ನ ಮಗ ಅಂತೂ ಬೇಡವೇ ಬೇಡ ಅಂತ ಹಠ ಮಾಡಿಬಿಟ್ಟು ಅಷ್ಟು ರಶಲ್ಲಿ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಅಂದ್ಬಿಟ್ಟು ನಾವು ಇಲ್ಲಿ 12 ಜ್ಯೋತಿರ್ಲಿಂಗ ನೋಡೋದಕ್ಕೆ ಬಂದ್ವಿ. ಇಲ್ಲೂ ಕೂಡ ತುಂಬಾ ರಶ್ ಇತ್ತು. ಆದ್ರೂ ನನ್ನ ಮಗುನ ಎತ್ಕೊಂಡು ಮುಂದೆ ಹೊರಟ್ವಿ. ಎಲ್ಲ ಜ್ಯೋತಿರ್ಲಿಂಗನೂ ಕೂಡ ನಾವು ಆ ಒಂದೇ ದಿನ ಶಿವರಾತ್ರಿ ಹಬ್ಬದ ದಿನ ನೋಡಿದ್ದು ತುಂಬಾ ಖುಷಿ ಕೊಡ್ತು ಮನಸ್ಸಿಗೆ ಅಂತ ಹೇಳ್ಬೋದು.
ಕಣ್ ಬಾ ಮಗ್ಳು, ಕೈ ನೋವು, ಕೈ ನೋವು, ಬಾ ಕಂದ. ಇಲ್ಲಿ ಅಲ್ಲಿ ಎತ್ಕೊಂತೀನಿ ಬಿಡು, ನನ್ಗೇನು ಯಾರು ಎತ್ಕೊಂಡು ಹೋಗ್ತಾರೆ. ಇಲ್ಲಿ ಮಾಮಿ ಕೈ ಮುಗಿ. ಇಲ್ಲಿ ಮಾಮಿ ಕೈ ಮುಗಿ.
ಹಾಗೆ ಇಲ್ಲಿ ಹಿತವಚನಗಳು, ಭಜನೆ ಮತ್ತು ಭರತನಾಟ್ಯಮ್ ಎಲ್ಲ ಕೂಡ ನಡೀತಾ ಇತ್ತು. ನಾವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿಕೊಂಡು ಹಾಗೆ ಇನ್ನು ಮಕ್ಳನ್ನ ಕರ್ಕೊಬಂದಿದ್ದೀವಿ ಅಲ್ವಾ, ತುಂಬ ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ.
ಬಾ ಕಂದ, ಹೋಗೋಣ ಹಂಗೆ.
ಯಶ್ಮಿ.
ಹಾಗೆ ಈ ಲಿಂಗ ರೊಟೇಟ್ ಆಗ್ತಾ ಇರೋ ಲಿಂಗ ನೋಡಿ ತುಂಬಾ ಖುಷಿ ಆಯಿತು. ಯಾಕಂತಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ರೊಟೇಟ್ ಆಗ್ತಾ ಇದೆ ನೋಡಿ ಲಿಂಗ ಇದು. ಖುಷಿ ಆಯಿತು ನೋಡಿ. ಈಗ ಸರಿ ಆಯಿತು, ಪ್ರಸಾದ ಇಸ್ಕೊಂಡು ಮನೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಪ್ರಸಾದ ಕೊಡ್ತಾಯಿದ್ರು. ಎಷ್ಟು ಜನ ಹೋಗಿರ್ತಾರೆ ಪಾಪ, ಅಷ್ಟು ಜನಕ್ಕೂ ಕೂಡ ಪ್ರಸಾದ ಎಲ್ರಿಗೂ ಕೊಟ್ಟಿದ್ದರು. ನಾವು ಕೂಡ ಅಲ್ಲಿ ಪ್ರಸಾದ ತಿನ್ಕೊಂಡು ಉಪ್ಪಿಟ್ಟು ಕೊಟ್ಟಿದ್ದು. ಎಲ್ಲರೂ ಸ್ವಲ್ಪ ಸ್ವಲ್ಪ ಅಲ್ಲೇ ಪ್ರಸಾದ ತಿನ್ಕೊಂಡು ಇವಾಗ ನನ್ನ ಮಗ ನೀರು ಕುಡಿಬೇಕು, ಸಖತ್ತು ದಾಹ ಅಂತ ಇದ್ದ. ನಾವು ನೀರು ತೊಗೊಂಡು ಬರೋದು ಮರ್ತು ಬಿಟ್ಟಿದ್ವಿ. ಹಾಗಾಗಿ ಇಲ್ಲೇ ಪಕ್ಕದಲ್ಲಿ ಬೇಕ್ರಿ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ನೀರು ಬಾಟ್ಲು ತೊಗೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ಆಲ್ರೆಡಿ 9:15 ಅಲ್ಲೇ ಟೈಮು.
ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ನಾನು ಹೊಸ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.